ಕೇಂದ್ರದ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದು ಬೇಡ, ಪ್ರಾಯಶಃ ಇಲ್ಲಿ ಬಗ್ಗೆ ಚರ್ಚೆ ಮಾಡೋಣ. ಯಾಕಂದರೆ ಸಂಸದರಾಗಿ ಅಥವಾ ಶಾಸಕರಾಗಿ ಕ್ಷೇತ್ರದ ಕೆಲಸವನ್ನೇ ಮಾಡದೇ ಇದ್ದರೆ ಸಂಸದರು ಯಾರು ಅಂತ ಆಗುವಂಥದ್ದು ಭಾಳ ಮುಖ್ಯ. ಇದೇ ಪ್ರತಿ ಸಲ ನಾಯಕರ ಹೆಸರಿನಲ್ಲಿ ಮತವನ್ನು ತಗೊಂಡಾಗ ಅವರಿಗೆ ಪುನಃ ನಾಯಕರ ಹೆಸರಲ್ಲಿ ಮತ ಸಿಗ್ತದೆ ಅಂತ ಇಲ್ಲಿ ಕೆಲಸ ಮಾಡೋದೇ ಇಲ್ಲ. ಎಲ್ಲ ಬಂಟರ ಓಟು ನನಗೆ ಸಿಕ್ಕಲಿಕ್ಕಿಲ್ಲ, ಎಲ್ಲ ಬಿಲ್ಲವರ ಓಟು ಅವ್ರಿಗೆ ಸಿಕ್ಕಲಿಕ್ಕಿಲ್ಲ. ಇದು ಜಾತ್ಯತೀತ ಸಮಾಜ ಅಲ್ವಾ? ಅದರಿಂದ ಜನರ ಅಭಿಪ್ರಾಯ ಅವ್ರಿಗೆ ಮತ ಹಾಕಿ ತೋರಿಸ್ತಾರೆ ಏನು ಅಂತ, ಅಂತ ಅಭ್ಯರ್ಥಿ ಯಾರು ಅಂತ. ಆದರೆ ಯಾರ ಅಭ್ಯರ್ಥಿ ಯಾರು ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಬೇಕಲ್ಲ, ಅದಕ್ಕೋಸ್ಕರ ಅಧ್ಯಕ್ಷರು ಇವತ್ತು ಸಭೆಯನ್ನು ಕರೆದಿದ್ದರು. ಯಾರ್ಯಾರು ಯಾವ್ಯಾವ ಜವಾಬ್ದಾರಿಯನ್ನು ತಗೊಂಡು ಕೆಲಸವನ್ನು ಮಾಡಬೇಕು ಅಂತ. ಒಂದು ಹಂತದಲ್ಲಿ ಅದು ಮುಗಿದಿದೆ. ಪುನಃ ಇನ್ನೊಂದು ಸಭೆಯನ್ನು ಮಾಡಿ ಬ್ಲಾಕ್ ಮಟ್ಟದಲ್ಲಿ ಒಂದು ಮೀಟಿಂಗ್ಸನ್ನು ಮಾಡಿಕೊಂಡು ಅಲ್ಲಿ ಜವಾಬ್ದಾರಿಯನ್ನು ಕೊಟ್ಟು ಬರುವ ಕೆಲಸವನ್ನು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು. ನನ್ನ ಜವಾಬ್ದಾರಿ ಇಷ್ಟೇ, ಅವರೊಟ್ಟಿಗೆ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಹೋಗುವಂಥದ್ದು ಅಷ್ಟೆ. ಎಲ್ಲರೂ ಅನುಭವ ಇದ್ದವರು ಚುನಾವಣೆ ಮಾಡಿ, ಇದು ಹೊಸ್ತೇನಲ್ಲ ಯಾರಿಗೂ. ಆದ್ದರಿಂದ ಕೆಳಮಟ್ಟದ ಕಾರ್ಯಕರ್ತರು ಅವರಿಂದ ಪ್ರಾರಂಭ ಆಗಬೇಕಾಗ್ತದೆ ನಮಗೆ. ಅವರಿಗೆ ಜವಾಬ್ದಾರಿಯನ್ನು ಕೊಡುವಂಥದ್ದು ಭಾಳ ಮುಖ್ಯ ಆಗ್ತದೆ. ಈಗ ಬೂತ್ ಮಟ್ಟದಲ್ಲಿ ಅವರು ಈಗಾಗಲೇ ಕಮಿಟಿಗಳನ್ನು ಬಿ ಎಲ್ ಒ ಎಲ್ಲ ಮಾಡಿದ್ದಾರೆ. ಅವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟರೆ ಅಲ್ಲಿ ಮಾನಿಟ್ರ್ ಮಾಡಲಿಕ್ಕೆ ಒಬ್ಬೊಬ್ಬರನ್ನು ಬಿಟ್ಟರೆ ಸಾಕಾಗ್ತದೆ ನಮಗೆ. ಆ ವ್ಯವಸ್ಥೆ ಸರಿಯಾಗಿದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ.
ಎರಡು ಜಿಲ್ಲೆಯಲ್ಲಿ ಇದೇ ರೀತಿ ಪ್ಲಾನ್ ಆಗ್ತದೆ.
ಎರಡು ಜಿಲ್ಲೆಗೆ ಒಂದು ಅದ್ ಎರಡು ಅಧ್ಯಕ್ಷರು, ಕಾರ್ಯಾಧ್ಯಕ್ಷರುಗಳು, ಪದಾಧಿಕಾರಿಗಳು ಕೂತು ಚರ್ಚೆಯನ್ನು ಮಾಡಿ ಸಮಯವನ್ನು ನಿಗದಿ ಮಾಡಬೇಕು. ಎಲ್ಲಿಗೆ ಎಷ್ಟು ದಿವಸ, ಆ ಜಿಲ್ಲೆಗೆ ಜಿ ಚಿಕ್ಕಮಗಳೂರು ಉಡುಪಿ ಜಿಲ್ಲೆಗೆ ಎಷ್ಟು ದಿವಸ ಕೊಡಬೇಕಾಗ್ತದೆ, ಉಡುಪಿ ಜಿಲ್ಲೆಗೆ ಎಷ್ಟು ದಿವಸ ಕೊಡು, ಎಲ್ಲೆಲ್ಲಿ ಕಾರ್ಯಕ್ರಮ. ಅಭ್ಯರ್ಥಿಗೆ ಕೇವಲ ಅವ್ರು ಹೇಳಿದ ಸ್ಥಾನಕ್ಕೆ ಹೋಗಿ ಕೆ
ಕೆಲಸ ಮಾಡಿ.
ಭೇಟಿಯಾಗೋದು, ಕೆಲಸವನ್ನು ಮಾಡೋದು ಮಾತ್ರ ಬಿಟ್ಟರೆ ಉಳಿದೆಲ್ಲ ಜವಾಬ್ದಾರಿಯನ್ನು ಪಕ್ಷವೇ ತಗೊಳ್ತಾ ಇದೆ.
ಸರ್, ಏನು ಸ್ಪೆಸಿಫಿಕ್ ರೀಜನ್ ವೈಸ್ ಏನಾದರೂ ಮ್ಯಾನಿಫೆಸ್ಟೋ ನಿಮ್ಮದು ಇಂಗ್ಲೀಷ್?
ಅದನ್ನು ಇದು ಫಸ್ಟ್ ಮೀಟಿಂಗ್, ನೆಕ್ಸ್ಟ್ ಮೀಟಿಂಗ್ ಅದೆಲ್ಲ ಆಗ್ತದೆ. ಯಾಕಂದರೆ ಒಂದು ಕೆ ಪಿ ಸಿ ಸಿಯಿಂದಲೇ ಬರ್ತದೆ ಮ್ಯಾನಿಫೆಸ್ಟೋ. ಕ್ಷೇತ್ರದ ಬಗ್ಗೆ ನಾವು ಮಾಡ್ತೇವೆ. ನಮಗೆ ಲೋಕಲ್ ಇಶ್ಯೂಸ್ ಭಾಳ ಮುಖ್ಯ. ಒಂದು ಕೇಂದ್ರದ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದು ಬೇಡ, ಪ್ರಾಯಶಃ ಇಲ್ಲಿ ಬಗ್ಗೆ ಚರ್ಚೆ ಮಾಡೋಣ. ಯಾಕಂದರೆ ಸಂಸದರಾಗಿ ಅಥವಾ ಶಾಸಕರಾಗಿ ಕ್ಷೇತ್ರದ ಕೆಲಸವನ್ನೇ ಮಾಡದೇ ಇದ್ದರೆ ನಮ್ಮದು ಅಮೆರಿಕನ್ ಸಿಸ್ಟಮಲ್ಲಲ್ಲ, ಸಂಸದರಿಗೆ ಶಾಸಕರೇ ಮತ ಹಾಕುವಂಥದ್ದು, ಪ್ರೆಸಿಡೆನ್ಷಿಯಲ್ ಸಿಸ್ಟಮ್ ಅಲ್ವೇ ಅಲ್ಲ ಇದು. ಅದಕ್ಕೋಸ್ಕರ ನಾವು ಫಸ್ಟು ನಮ್ಮ ಕ ಭಾಗದ ಅಭಿವೃದ್ಧಿಯ ಬಗ್ಗೆ, ಜನರ ಸಮಸ್ಯೆ ಬಗ್ಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಒಳ್ಳೆಯ ಅಭಿಪ್ರಾಯವನ್ನು ಕೊಡ್ತಾ ಇದ್ದಾರೆ ಜನ. ಹೋದಲ್ಲಿ ಎಲ್ಲ ಒಂದು ರಾಜ್ಯ ಸರ್ಕಾರದ ಗ್ಯಾರಂಟಿ ಸ್ಕೀಮ್, ಮತ್ತು ನಾನು ಸಂಸದನಾಗಿದ್ದಾಗ ಆಗ ಆಸ್ಕೋ ಫೆರ್ನಾಂಡಿಸ್ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದರು. ಭಾಳಷ್ಟು ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದಿದೆ. ಅದು ಇನ್ನೂ ಮುಕ್ತಾಯ ಆಗಲಿಲ್ಲ, ಅದು ಮುಗಿಸುವಂಥ ಜವಾಬ್ದಾರಿ ಸಹ ಇದೆ. ಇಲ್ಲಿ ಸಂಸದರು ಯಾರು ಅಂತ ಆಗುವಂಥದ್ದು ಭಾಳ ಮುಖ್ಯ. ಇದೇ ಪ್ರತಿ ಸಲ ನಾಯಕರ ಹೆಸರಿನಲ್ಲಿ ಮತವನ್ನು ತಗೊಂಡಾಗ ಅವರಿಗೆ ಪುನಃ ನಾಯಕರ ಹೆಸರಲ್ಲಿ ಮತ ಸಿಗ್ತದೆ ಅಂತ ಇಲ್ಲಿ ಕೆಲಸ ಮಾಡೋದೇ ಇಲ್ಲ. ಇಲ್ಲಿ ಕೆಲಸ ಮಾಡಿದವರಿಗೆ ಓಟು ಕೊಡಿ. ನೀವು ಕೆಲಸ ಮಾಡದೆ ಓಟು ತಗೊಂಡ್ರೆ, ಈಗ ನನಗೆ ಓಟು ಕೊಟ್ಟರೆ ನಾನು ಕೆಲಸ ಮಾಡಲೇಬೇಕಾಗ್ತದೆ. ನಾಯಕರಿಗೆ ಹೆಸರಲ್ಲಿ ಓಟು ತಗೊಂಡಾಗ ಕೆಲಸ ಮಾಡಬೇಕು, ಅವ್ರ ಹೆಸರಲ್ಲಿ ಪುನಃ ಓಟು ಸಿಗ್ತದಲ್ಲ ಅಂತ
ಅದು ಬಿಜೆಪಿಯಲ್ಲಿರುವಂಥ ಸಂಸ್ಕೃತಿ.
ಅದು ಅವರದ್ದು. ನಾನು ಅದರ ಅದರ ಬಗ್ಗೆ ಇಲ್ಲ. ನನಗೆ ಅಥವಾ ಯಾವುದೇ ಅಭ್ಯರ್ಥಿ ಆದರೆ ಅವರಿಗೆ ಮತವನ್ನು ಕೇಳುವಂಥದ್ದು ಇಲ್ಲಿಯ ಕೆಲಸಗಳನ್ನು ಮಾಡಲಿಕ್ಕೆ, ಜನಪ್ರತಿನಿಧಿ ಆಗಲಿಕ್ಕೆ. ಎಲ್ಲ ಬಂಟರ ಓಟು ನನಗೆ ಸಿಕ್ಕಲಿಕ್ಕಿಲ್ಲ, ಎಲ್ಲ ಬಿಲ್ಲವರ ಓಟು ಅವ್ರಿಗೆ ಸಿಕ್ಕಲಿಕ್ಕಿಲ್ಲ. ಇದು ಜಾತ್ಯತೀತ ಸಮಾಜ ಅಲ್ವಾ? ಅದರಿಂದ ಜನರ ಅಭಿಪ್ರಾಯ ಅವ್ರಿಗೆ ಮತ ಹಾಕಿ ತೋರಿಸ್ತಾರೆ ಏನು ಅಂತ. ಬರೀ ಸಿಂಪ್ಲಿಸಿಟಿ ಇದ್ರೆ ಸಾಕಾಗೋದಿಲ್ಲ, ಕೆಲಸ ಡೆಲಿವರಿ ಮಾಡಬೇಕಲ್ಲ. ಕೆಲಸ ಮಾಡಿದವರಿಗೆ ಮತ ಹಾಕಿ ಅಂತ ಕೇಳುವಂಥದ್ದು. ಹಿಂದೆ ಸಂಸತ್ತಿಗೆ ಹೋಗಿ ಅಲ್ಲಿ ಚರ್ಚೆಯಲ್ಲಿ ಭಾಗವಹಿಸಿದ್ದೆ ನಾನು. ಕೇಂದ್ರ ಸಿ ಒಂದು ಚುನಾವ ಯಾವುದೇ ಚುನಾವಣೆಯಲ್ಲಿ ನಾವು ಎದುರಾಳಿಯನ್ನು ಚರ್ಚೆ ಟೀಕಿಸಿದ್ದಿಲ್ವೇ ಇಲ್ಲ. ಅದರಿಂದ ಯಾರ ಬಗ್ಗೆಯೂ ನಾವು ಟೀಕೆಯನ್ನು ಮಾಡೋದಿಲ್ಲ.
ಅವ್ರು ಅವ್ರು ಹೇಳಬೇಕು ಅಂತ ಹೇಳ್ತೀರಿ, ಏನು ಮಾಡಿದ್ದಾರೆ?
ಯಾವುದು ನಮ್ಮದು ನಾವು ಆನ್ ಇಶ್ಯೂಸ್ ಮಾತಾಡುವ, ನಮ್ಮ ನಮ್ಮ ಇಶ್ಯೂಸ್ ನಾವು ಮಾತಾಡ್ತೇವೆ, ಅವ್ರ ಇಶ್ಯೂಸ್ ಅವ್ರು ಮಾತಾಡಿ.
ಅಲ್ಲ, ಈಗ ಮೇಲ್ ಮೇಲ್ನೋಟಕ್ಕೆ ನೋಡಿದ್ರೆ.
ಆದರೆ ಒಂದಂತೂ ನಿಜ, ವೋಟ್ ಕೇಳುವುದು ನನಗೆ, ನಾನು ನನಗೆ ಅವಕಾಶ ಕೊಟ್ಟಾಗ ಇನ್ನೊಬ್ಬರ ನಾಯಕರ ಹೆಸರಿನಲ್ಲಿ ಓಟ್ ಕೇಳುವುದಿಲ್ಲ, ನನ್ನ ಹೆಸರಲ್ಲಿ ಓಟ್ ಕೇಳ್ತೇನೆ ನಾನು. ನಾನು ನನಗೆ ನಾನು ಯಾರಂತ ಹೇಳ್ಕೊಳ್ಬೇಕಾಗಿಲ್ಲ ಅಂತ, ಯಾಕಂದ್ರೆ ನನ್ನ ಪರಿಚಯ ಮತದಾರರಿಗಿದೆ ನಾನು ನಿಂತರೆ. ಇಲ್ದಿದ್ರೆ ಬೇರೆಯವ್ರ ಬಗ್ಗೆ ನಾವು ಕೆಲಸವನ್ನು ಮಾಡಲಿಕ್ಕೆ ಹೋದಾಗ ಹೇಳ್ತೇವೆ ಅವ್ರ ಬಗ್ಗೆ ಅಲ್ವಾ, ಪಕ್ಷದ ಬಗ್ಗೆ ಗೊತ್ತಿದೆ ಅಷ್ಟೆ.
ಪಕ್ಷ ಈಗಾಗಲೇ ಆಕ್ಟಿವ್ ಆಗಿ ಮಾಡ್ತಾ.
ವರಾಯಿ ಕೆಲಸ ಆಗ್ತಾ ಇದೆ, ಅದು ಸಹ ಹಿಂದೆ ಎಚ್ ಕೆ ಪಾಟೀಲ್ರು ಮಂತ್ರಿ ಆಗಿದ್ದಾಗ ನಿಗಮ ಮಾಡಿದ್ದು, ನಾಗೇಗೌಡರು ಎಚ್ ಕೆ ಪಾಟೀಲ್ ಇದ್ದಾಗ. ಆದ್ದರಿಂದ ಸ್ಪೀಡ್ ಆಯಿತು. ನಿಗಮ ಆಗದೇ ಇದ್ದಿದ್ದರೆ ಇಷ್ಟು ಕೆಲಸ ಆಗ್ತಾ ಇರಲಿಲ್ಲ, ಅನುದಾನವೂ ಜಾಸ್ತಿ ಬರ್ಲಿಕ್ಕೆ ಶುರುವಾಯಿತು. ಕಳಸ ಬಂಡೂರಿದು ಅಲ್ಲಿಯ ಮುಖಂಡರ ಹತ್ರ ಕೇಳಿದರೆ ಆವತ್ತು ಹೇಳ್ತಾರೆ ಅವರು, ಕಳಸ ಬಂಡೂರಿ ಆಗಬೇಕಿತ್ತು ಇಷ್ಟರೊಳಗೆ, ಖಂಡಿತ ಅದರ ಬಗ್ಗೆ ಹೆಚ್ಚಿನ ಕ್ರಮವನ್ನು ಸರ್ಕಾರ ಕೈಗೊಳ್ತದೆ. ಏ ನೀರಾವರಿಯ ಬಗ್ಗೆ ಡಿ ಕೆ ಶಿವಕುಮಾರ್ ಅವರೇ ಉಪಮುಖ್ಯಮಂತ್ರಿಗಳೇ ಸಚಿವರು, ಅವರು ಹೆಚ್ಚಿನ ಗಮನವನ್ನು ಹರಿಸ್ತಾರೆ ಅದಕ್ಕೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.